ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಜುಮ್ ಜುಮ್ ಅಂತೈತೆ ಮೈಯೆಲ್ಲ ಬಿಗದಂಗಾಗೈತೆ, ಜುಮ್ ಜುಮ್ ಅಂತೈತೆ ಮೈಯೆಲ್ಲ ಬಿಗದಂಗಾಗೈತೆ. ನಿನ್ನೆ ರಾತ್ರಿ ಕನಸಿನ್ಯಾಗ ಬಂದಂಗಾಗಿತ್ತ, ಕಣ್ಣ ಬಣ್ಣಿ ಮಾಡಿ ನನ್ನ ಕರ್ದಂಗಾಗಿತ್ತ. ನಿನ್ನೆ ರಾತ್ರಿ ಕನಸಿನ್ಯಾಗ ಬಂದಂಗಾಗಿತ್ತ, ಕಣ್ಣ ಸೊನ್ನೆ ಮಾಡಿ ನನ್ನ ಕರ್ದಂಗಾಗಿತ್ತ. ಏನೇನಾಗಿತ್ತ ಹುಡುಗಿ ಹೆಂಗೆಂಗಾಗಿತ್ತ, ಏನೇನಾಗಿತ್ತ ಹುಡುಗಿ ಹೆಂಗೆಂಗಾಗಿತ್ತ. ಛೇ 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 ಛೇ, ಏನ್ ಬಿಸಿಲಪ್ಪ, ಏನ್ ಬಿಸಿಲು ಅಂತನ್ರಿ. ನೋಡ್ರಿ, ಬಸವಣ್ಣವರ ಕಾಯಕವೇ ಕೈಲಾಸ ಅಂತ ಹೇಳ್ಯಾರ. ತ್ರಾಸ ಆಗದಂತ್ರ ಆಗದ್ರಿ, ದುಡ್ದಾಗ ತಿನ್ನಾಕ್ ಬರ್ತೈತ್ರಿ, ದುಡ್ದಾಗ ತಿನ್ನಾಕ್ ಬರ್ತೈತಿ. ಅದಕ್ಕ ಹಿರಿಯರ್ ಹೇಳ್ಯಾರ್ರಿ, ದುಡಿಮೆಯ ದುಡ್ಡಿನ ತಾಯಿ ಅಂತ. ಹೋಗ್ಲಿ ಬಿಡ್ರಿ. ಹಲೋ ರೈತ್ರ, ಎಲ್ಲರೂ ನಿಮ್ ದನ ಎಮ್ಮಿ ಕೋಳಿ ಕುರಿ ಯಾವಿದ್ರು ಹೊಡ್ಕೊಂಬರ್ರಿ. ಅದಕ್ ಕಾಲ್ ಬ್ಯಾನಿ, ಬಾಯಿ ಬ್ಯಾನಿ, ಮುಳ್ಳು ಬ್ಯಾನಿ, ಯಾವ ಬ್ಯಾನಿ ಬಂದ್ರು ವಾಸಿ ಮಾಡ್ತಾನ್ರಿ. ನಾನು ವಾಸಿ ಮಾಡ್ತಾನೆ. ಓಪ್ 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 ಆಯ್ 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 ಏಯ್ ಆಯ್ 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 ಏಯ್ ಹೌದು ಏ ಕೂಡು ಕೂಡು
ನಾ ಮೇಸಾಕ ಹೊಂಟೀನಿ ಎಮ್ಮೆ.
ಏ ಹಿಡ್ಕರ್ಬ ಬಿಗಿದ ಹಿಡ್ಕ.
ಓ ಹಲೆ ಹಲೆ, ಸರಿ ಸರಿ, ಮುಂದೆ ಬಂದ್ರೆ ಬಡಿತೈತಿ, ಹಿಂದೆ ಬಂದ್ರೆ ಒದಿತೈತಿ.
ಹಂಗ್ಯಾಕ್ ಮಾಡ್ತೀರಿ?
ಸರಿ ಸರಿ.
ಹಾ ಹಾ ಏನದು ಒದಿತೈತಿ ಆಯ್ತು. ಏ ಏ ಏ ಓಪ್ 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 ಓಪ್.
ನಾ ಮೇಸಾಕ ಹೊಂಟೀನಿ ಎಮ್ಮೆ, ಮಾವ ಕರಿಬ್ಯಾಡ ನೀ ನನ್ನ ಕೆಮ್ಮೆ.
ಹೌದಾ?
ನಾ ಮೇಸಾಕ ಹೊಂಟೀನಿ ಎಮ್ಮೆ, ಮಾವ ಕರಿಬ್ಯಾಡ ನೀ ನನ್ನ ಕೆಮ್ಮೆ. ಬೈತಾಳ ನಮ್ಮ ಮಮ್ಮಿ, ಕೆಡದೆಲ್ಲ ನಾ ಚುಮ್ಮೆ. ಮಾವ ಹೇಳ, ಮೊನ್ನೆ ಕಬ್ಬನ್ಯಾಗ ಕಳಸಿದೆ ಗೊಮ್ಮೆ.
ಹಾ ಹಾ ಆಯ್ ಆಯ್ ಆಯ್.
ಸಾಹೇಬ್ರ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಬಯ್ಯಾರ.
ಅಯ್ಯ ಬಂದೀವ್ರಿ.
ಅಲ
ಯಾ ಕೋನ ನೋಡ್ತದ? ಆ ಕೋನಕ್ಕೆ ಬೆನ್ನ ಹತ್ತೈತಲ್ಲ.
ಅಲ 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 ಏನೈತು ಎಮ್ಮಿ ಮಾಡಕ್ಕಿದೆ?
ಏ ಅಲ್ಲಿ ನೀ
ಅಲ ಅಲ.
ಏ ಮಗನ, ಎಮ್ಮೆ ಇಲ್ಲ ಐತಿ, ಮತ್ತ ಅಲ್ಲೇ ನೋಡ್ತಿಲಿ.
ಹ್ಞೂ, ಇಲ್ಲಿ ಐತಲ್ಲ ಇದು.
ನೋಡಾಕೆಲ್ಲ ಮಸ್ತ್ ಐತ್ರಿ, ಆದ್ರ ಲೇ
ಹ್ಞೂ ಹಾ ಹೋಪ್ ಹೋಪ್ ಮಸ್ತ್ ಐತಿ, ಮಸ್ತ್.
ಇದ್ರ ಚಾಳಿ ಬಾಳ
ಏ
ಏ ಮಸ್ತ್ ಐತಿ, ಮಸ್ತ್ ಐತಿ.
ಸುಮಾರು ಐತಿ.
ಹಾ
ಏ
ಲೇ ಇಲ್ಲೇ ನೋಡಲಿ,
ಹಾ ಹೌದು.
ಅದಲ್ಲ ಇದು.
ಇದ್ರ ಚಾಳಿ ಬಾಳ ಸುಮಾರು ಐತಿ, ಸ್ವಲ್ಪ ಚಂದಾಗ ಚೆಕ್ ಮಾಡ್ರಿ ಇದನ್ನ.
ಹಾ ಹೌದ್ರಿ, ಚಂದಾಗ ಚೆಕ್ ಮಾಡ್ತೇನ್ರಿ.
ಹ್ಞೂನ್ರಿ ಅಪ್ಪ, ಯಾಕಂದ್ರ ನಮಗ
ಅಂದಂಗ ಇದಕ್ಕೆ ಏನಾಗೈತ್ರಿ?
ಇದಕ್ಕ
ಇಲ್ಲ ನೋಡ್ರಿ. ಏ ನಿಮ್ಮ ನೀವೇನು ನನ್ನ ಎಮ್ಮಿ ನೋಡಿದ್ಕೊಳ್ಳೋ ಕ್ವಾನ ಆದ್ರೇನು?
ಎಮ್ಮಿ ಮಾಡಕಂದ್ರ ಭಾಳ ನನಗೆ ಹುರುಪು.
ಹೌದು ಬಿಡು, ನಿಮಗೋರಪ್ಪ ನೋಡ್ರಿ.
ಚೆಕ್ ಮಾಡೋದು ಹಾಕೋದು, ಚೆಕ್ ಮಾಡೋದು ಹಾಕೋದು, ಅಷ್ಟ ಕೆಲಸ.
ಅಷ್ಟ ಮಾಡು, ಮತ್ತೆ ಬೇರೆ ಮಾಡಬೇಡ.
ಹಾಕೋದ ಕೆಲಸ.
ನಮ್ಮದು ಏನಿದು ಎಮ್ಮೆ ಐತಲ್ರಿ, ಇದಾರಿ ನಮ್ಮ ಮನೆತನದ ಖರ್ಚೆಲ್ಲ ನಿಭಾಯಿಸುತ್ತ.
ಹಾಂ ಐತಿ. ಹಾಂ ಅಯ್ಯಯ್ಯಪ್ಪ.
ಅದಕ್ಕೆ ಸ್ವಲ್ಪ ನೀವು ಚಂದಾಗ ಚೆಕ್ ಬರ್ರಿ, ಚೆಕ್.
ಹಾಂ ಹ್ಞೂ ನೋಡ್ ಚೆನ್ನಿ, ನಿಂದೊಂದ ಎಮ್ಮಿ ಮಣಕಲ್ಲ, ಊರನವೆಲ್ಲ ದನಗಳು ಚಂದಾಗ ಚೆಕ್ ಮಾಡಿ ಬಾ ಅಂತಂದು ಹೇಳಿ ಕಳಿಸ್ಯಾರ. ನಾನು ನೀನ್ ಚಿಂತೆ ಮಾಡಬೇಡ,
ಏ ಮಾಡ್ತೇವೆ ಬಿಡೋ ಮಗನ, ಎಲ್ಲವನ್ನೂ ಚೆಕ್ ಮಾಡಿದ್ವಿ ಗೊತ್ತೈತಿ.
ಚಂದಾಗ ಚೆಕ್ ಮಾಡ್ತಾನೆ.
ಐ
ಎಮ್ಮಿ ಎಮ್ಮಿ
ಅಲ್ಲ ನೀನ ಲೇ ಸೋಡಾ ಪುಟಿ ಚೆನ್ನ, ಇದೇನ್ ಲೇ ಮತ್ತೆ ಡಾಕ್ಟರ್ಗೆ ಕೋರ್ಸ್ ನೀ ಯಾವಾಗ ಮುಗಿಸಿ ಇದನ್ನ?
ಸ್ವಲ್ಪ ಸೈಡ್ ಸರಿ, ಸೈಡ್ ಸರಿ, ನಮ್ಮ ಎಮ್ಮೆ ಹಗರ ಇಲ್ಲ. ಎಲ್ಲ ಮಗನ ಒಳಗಿಂದೊಳಗ ಭಾಳ ಕೋರ್ಸ್ ಮುಗಿಸಿ ಬಿಡಲೇ.
ಅದ ಅಂತೀನಿ.
ಸ್ವಲ್ಪ ದಿನ ಒಂದು ಹತ್ತು ಜರ್ಸಿ ಆಕಳ ಮಾಡ್ದಿ, ಅವನು ಮರ ಕೊಟ್ಟಿ.
ಊರ್ಲಾರ ಹಾಕತ್ಲ ಹೋಲಿ.
ಆಮ್ಯಾಲ ಒಂದು ಜಂಗ್ ಹತ್ತಿದ್ದ ಆಟೋ ಇಟ್ಕಂದು ಅದಕ್ಕೆ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ಗ್ಯಾಸ್ ವೆಲ್ಡಿಂಗ್ ಮಾಡ್ಸ್ಕೊಂಬಂದು ಅದು ಮಾರಕ್ಕೆ ಕೊಟ್ಟು. ಇನ್ನೂ ಏನೇನು ಬಿಸ್ನೆಸ್ ಮಾಡೋಕಂತ ಮಾಡಿಲ್ಲ ನೀನು?
ಹಾ
ಹಾಂ, ಆದ್ರೆ ಭಾರಿ ಮುಗಿಸಿ ಬಿಡ್ಲೆ ಕೋರ್ಸ.
ನಾ ಏನ್ ಮಾಡಲಿ, ಜಂಗ್ ಗಟ್ಟಿದ ಆಟೋನ್ ರೇಟ್ ಗಂದನಿ. ನೀ ಫೋಟೋ ಹೊಡಿತಿದ್ದಿ, ಹೊಡ್ಯದ್ ಹೊಡಿತಿದ್ದಿ, ತೆಗದ್ರ ಹೊಡ್ಯಾಕೋಲ್ಲಿ ಹಂಗ ಹೊಡಿತಿದ್ದಿ.
ಲೇ
ಯಾವ ಫೋಟೋ ನೋಡೋಣ ನೀವು ಹೊಡೆದದ್ವು.
ಲೇ ಮಗನ, ಹಿಂಗಂತಾರ ಅಂತೇಳಿ ಅದಕ್ಕೆ ನಾ ಮುಂದೆ ಕ್ಯಾಪ ಹಾಕಿಲ್ಲಲೇ.
ಇರ್ಲಿ ಐತಿಲ್ಲ, ಕ್ಯಾಪ ಹಾಕಿಲ್ಲಲ್ಲ, ಕ್ಯಾಪ ತೆಗಿಯಲ್ಲ ಅಂತ ಹೇಳ.
ಎಲ್ಲಿ ನೋಡಿ ನೋಡಿದ್ರೆ ಸಾಯಿ ಮಗನ ಏನ್ ಮಾಡೋದು? ನಿಮ್ಮಂತಾರ ಫೋಟೋ ಹೊಡಿಸಿ ಅಂತ ಬಾ ಅಂತ ಕರ್ಯಾಕ್ ಬರ್ತೀರಿ, ಮೊದ್ಲ ಹೇಳ್ಬಿಡ್ತೀರಿ.
ಎಲ್ಲಿ ಕೇಳ ದೋಸ್ತ?
ಲೇ ಲೇ ನಮ್ಮಪ್ಪ ರೊಕ್ಕ ಕೊಡಲ್ಲ, ಹಂಗ ಕ್ಲಿಕ್ ಮಾಡ್ದಾರ ಥರ ಮಾಡು ಅಂತೇಳಿ ಕರ್ಕೊಂಬಂದು ಕ್ಲಿಕ್ ಮಾಡಿಸಿ ಕಳಿಸ್ತಿರ್ಲಿ.
ಏ ನಾ ಹೇಳ್ತೀನಿ. ಹಾ ಹಾ
ನೀವೆಲ್ಲಿ ಫೋಟೋ ತೆಗಿಸಿ ಹೋಗ್ರಲೇ?
ಹೋಗ್ಲಿ ಬಿಡ್ಲೆ, ಏನ್ ಮಾಡದಲೇ?
ಹಾಂ ಹೇಳು.
ಎಂಥ ಕೋರ್ಸ್ ಓದಿದ್ರು, ಎಂಥ ಸಾಲಿ ಕಲ್ತ್ರು ನಮ್ಮಂಥವ್ರಿಗೆ ಸರ್ಕಾರದವ್ರು ನೌಕರಿ ಕೊಡಕೊಲ್ರ. ಅದಕ್ಕ ನೋಡಿ ಈ ಕೆಲಸ ಮಾಡಕತ್ತಾನೆ.
ಹೌದಾ ಚೆನ್ನ, ಹಂಗಾರ ಈ ಕೆಲಸ ಕಾಯಂ ನಿನಗ?
ಎಲ್ಲಿ ಕಾಯಂ ತರ್ತಿಲಿ, ಎಲ್ಲಿ ಕಾಯಂ ತರ್ತಿಲಿ? ನಮ್ಮ ಅಜ್ಜ ಈ ಕೆಲಸ ಮಾಡ್ತಿದ್ದ, ಅವನಿಗೆ ಕಾಲ್ಬ್ಯಾನಿ, ಬಾಯ್ಬ್ಯಾನಿ, ಮುಳ್ಬ್ಯಾನಿ ಯಾವರ ರೋಗ ಬಂದು ಗೊಟಕ್ಕಂದ ಅಂದ್ರ ಆ ಅನ್ಕಂಬದ ಆಧಾರದ ಮೇಲೆ ಬರ್ಬೋದು ನೋಡಿ ಚೆನ್ನಿ ನನಗೆ.
ಸರಿ ಸರಿ ಸರಿ, ಚಲೋ ಆತು ಬಾಬಾ.
ಚೆಕ್ ಮಾಡ್ಬಾ ಎಮ್ಮಿ.
ಹಾ
ಲೇ ಈ ಎಮ್ಮೆ ರಾತ್ರಿ ನಿದ್ದೆ ಮಾಡಕ ಬಿಡಲ್ಲ ಲೇ.
ಅಯ್ಯಪ್ಪ,
ಎಲ್ಲಿ ಪ್ಲಾಸ್ಟಿಕ್ ಗೀಸ್ಟಿಕ್ ನುಂಗಿ ಹಿಂಗೈತೆನ, ಸ್ವಲ್ಪ ಚಂದಾಗ ಚೆಕ್ ಮಾಡಲ್ಲ ಇದನ್ನ.
ಲೇ ಲೇ ಪ್ಲಾಸ್ಟಿಕ್ ನಿಂಗುದ್ದೇನ್ ದೊಡ್ಡ ಇದು ಅಲ್ಲ ಬಿಡಲೇ. ಅಲ್ಲಲೇ ಜಗತ್ತಿನ್ಯಾಗ ಗಟಾರನ ನುಂಗ್ಯಾರ, ಪಂಚ್ ಜನತಾ ಮನಿನ ನುಂಗ್ಯಾರ, ಐದ್ ಲಕ್ಷದ ಮನಿನೂ ನುಂಗ್ಯಾರ, ಕಾಲ್ಯಾವೂ ನುಂಗ್ಯಾರ.
ಹೌದು ಬಿಡು, ಐದು ಲಕ್ಷದ್ದು ನುಂಗ್ಯಾರ, ಕಾಲೇವು ನುಂಗ್ಯಾರ, ಏ ಎಲ್ಲ ನುಂಗಿ ನೀರು ಕುಡ್ದವ್ರ.
ಲೇ ಅದ ಅಷ್ಟ ಅಲ್ಲ ಲೇ ಚೆನ್ನ, ಇದೂನು
ಹಾ ಏ ಇದಂದ್ರೇನಲೇ ಹಂಗೆ ಹೇಳಲೇ ನೀ
ಏ ಪಾಕ್ಯಾನಿನೂ ನುಂಗ್ಯಾರ ಅಂದಿಲೇ,
ಏ ಹಂಗಂದ್ರ ಪಾಯ್ಕೆ ನಿಕಡ್ಸಕ್ ಸಂಕ್ಷನ್ ಆಗಿರ್ತಾವಲ್ಲ ರೊಕ್ಕ ಅವನ.
ಏನು ಮಾರಾಯ. ಹಾ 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 ಓ ಅದನ್ನು ನುಂಗ್ಯಾರನ?
ಅವನು ನುಂಗ್ಯಾರ. ಹಾ ತಪ್ಪಿಗ ಮಾತು ಇದನ್ನಂದ್ರೆ.
ಏ ಹಂಗಂದ್ರೆ ಪ್ಲಾಸ್ಟಿಕ್ ನುಂಗಿದ್ದೇನು ದೊಡ್ಡದಲ್ಲ ಬಿಳ್ಳಿ ಹಂಗಾರ.
ಏ ಅದನ್ನು ಹುಷಾರ್ ಮಾಡ್ದೆ ಅಂತ ದೊಡ್ಡದಲ್ಲ, ಸರಿ ಇಲ್ಲಿ ಚೆಕ್ ಮಾಡ್ತಾನ
ಹಾ
ಐ ಎಲ್ಲ ನುಂಗುದ ತೊಟ್ಟು ಈಗ ಹೊಸದೊಂದು ಕಾಯ್ದೆ ಬಂದೈತಿ ಗೊತ್ತೈತೇನ?
ಅಂದಂಗ. ಏನು ಬಂದೈತಿ ಕಾಯ್ದೆ?
ಹೊಟ್ಟೆಲಿದ್ದವ್ರಿಗೆ ಆರ್ ಸಾವಿರ ರೂಪಾಯಿ ಹಾಕಾಕತ್ತಾರಂತ.
ಮತ್ತೆ ಹೋಟೆಲ್ ಮಾಡ್ದವ್ರಿಗೆ
ಹಾ
ಅವ್ರಿಗೇನಿಲ್ಲನ?
ಹಾ ಎಲ್ಲ ಇವ್ರದ,
ಎಲ್ಲ ನಿಮ್ಗ ಹಂಗಾರ.
ಲೇ
ಹಾ
ಎಲ್ಲ ಫ್ರೀ.
ನಿಮ್ಮಂತಾರೆ ಕೊಟ್ರಂದ್ರ ಹೋಗಿ ಬಾರಿಗೆ ಇಡ್ತೀರಿ, ಓಟಿ ಪ್ಯಾಕೆಟಿಗೆ
ಎಲ್ಲ
ಹಾ
ಇಟ್ನ್ಯಾ, ಒಂದು
ಹೆಣ್ಮಕ್ಳದ ಮುಂದೆ ನೋಡಪ್ಪ, ಬಸ್ಸು ಫ್ರೀ, ಎರಡು
ಅಲ್ರಿ,
ಚಾಯ್ಸಿಗೆ ಇಟ್ನ್ಯಾ.
ಸಾವಿರ.
ನಾನು ಮೊನ್ನೆ ಹುಬ್ಳಿಂತ್ರ ಬರಾಕತ್ತಿದ್ದೆ.
ನಾವು ಗಂಡ್ಮಕ್ಳು ಅದಕ್ಕೆ ಇಲ್ಲ ಇಲ್ಲ ಹಂಗಾರ.
ಅಲ್ಲಲೇ ಚೆನ್ನ ಸಣ್ಣ, ಮೊನ್ನೆ ನಾನು ಹುಬ್ಳಿಂತ್ರ ಬರಾಕತ್ತಿದ್ದಿಲ್ಲ ಬಸ್ನ್ಯಾಗ, ನಮ್ಮ ಅತ್ತಿ ಒಬ್ಬೇಕು ಬಂದ್ಲ, ಅಲ್ಲೇ ಎರಡ ಸೀಟ್ ಇದ್ವು ಅವು.
ಯಾರು ಲೆಕ್ಕಿ?
ಹಾ
ಹಾ
ಹೌದಾ? ಆ ಎರಡು ಸೀಟ್ ನಾನು ಒಂದು ಖರ್ಚಿಪ್ ಒಕ್ಕಟ್ಟು ಇಬ್ಲಾರ್ದವಂದೆ, ಇನ್ನೊಬ್ಬ ಅಕ್ಕ ನನ್ನ ಕೈ ಕೊಟ್ಲು ಬಿಡು, ಮೂರದ ಒಂದು ಹಾಕಿದ್ದು ಒಂದು ಒಕ್ಕಟ್ಟಲೆ.
ಮುಸ್ತಪ್ಪ ಹೇಳಣ.
ನಾವ್ ಇಬ್ಲಾರ ಬಡಕನ ಹೋಗಿ ಹತ್ತಿದ್ವಿ, ಆಕಿ ಬಂದ ಜಗಳ ತೆಗೆದು ನನ್ನ ತೊಡೆ ಮೇಲೆ ಕೂತ್ಕೊಂಡ್ಬಿಡ್ಬೇಕಲೆ. ಅಯ್ಯೋ ಯಪ್ಪ ನಾನು,
ಯಾರು ಲೆಕ್ಕಿ? ಯಾರು ಹೇಳ ಹೇಳ ಯಾಕಿ?
ಅಯ್ಯಯ್ಯಪ್ಪ ಏನು ಜಗಳ, ಏನು ಹೊಡೆದಾಟ, ಏನು ಬೈದಾಟ.
ಹಾ
ಅಯ್ಯೋ ಅವನು ಹೇಳಿದೆ ಅಂದ್ರೆ ಈಗ ಜನ ಎಲ್ಲರೂ ಮನೆ ಕಡೆ ಓಡೋಕಾರ ಪಾಯಪ್ಪ, ಬೇಡ ಅವನ್ನೆಲ್ಲ ಹೇಳೋದು ಬೇಡ, ಹೋಗ್ಲಿ ತೆಗೀಲಿ ಚೆಕ್ ಮಾಡ್ತಾನೆ.
ಏ ಬೇಡ, ನೀ ಹೇಳೋದು ಬೇಡ, ಬಾ ಚೆಕ್ ಮಾಡು, ಬಾ ಚೆಕ್ ಮಾಡು ಚೆಕ್ ಮಾಡು. ಏಯ್ ಇಲ್ಲಿ ಚೆಕ್ ಮಾಡಲೇ ಎಮ್ಮಿ ಮಗನ.
ಎಮ್ಮೆನ ಮತ್ತೆ ನೀವು ಸೈಡ್ ಸರಿ ಸರಿಯಾಕ ಹಿಂಗ ಹೋಗತ್ತ ನಮ್ಮ ಕೈ ಹಿಂಗ.
ಏ ಈ ಕಡೆ ಬಾ, ಈ ಕಡೆ ಬನ್ನಿ. ಅವ್ನು ಬಿಟ್ರೆ ನಿನ್ನ ಚೆಕ್ ಮಾಡ್ತಾನೆ, ಈ ಚೆಕ್ ಬಾ ಹೇಳ್ತಾನೆ. ಏಯ್
ಅಲ್ಲ ಎಲ್ ಎಲ್ ಚೆಕ್ ಮಾಡಕತ್ತನವ
ಹಿಂದ್ ಹೋ ಮಾಡಲೇ, ಒದಿತೈತಿಲಿ ಅದು, ಒದಿತೈತಿಲಿ. ಏ ಸಾಕು ಸಾಕಲ್ಲಿ, ಕಾಲು ಮುರಿತೈತಿ ನಿನ್ ಬೇಕಾರೆ ಗ್ಯಾರಂಟಿ. ಎಮ್ಮೆ ಕುಮ್ಮೂರರ ಎಮ್ಮೆಲೆ ಅದು, ಹಿಂದಿರೋದು ಮುಂದೆ ಕುಮ್ಮೂರ ಎಮ್ಮೆ, ಮುಂದಿರೋದು ಪಾಟೀಲ್ ಎಮ್ಮೆ.
ಅಯ್ಯೋ ಯಪ್ಪ, ಇದು ಒಂದ ಮುಲಿ ಐತಲ್ಲ,
ಏನ ಎಲ್ಲೇ ಲೇ ಚಂದಾಗ ನೋಡಲಿ, ಹಿಂದ್ ಹಿಂದಲು ಎರಡು ಕಾಲು ಸಂಧ್ಯಾಗ ಒಂದು ಒಂದು ಮಲಿ ಐತೆ, ಇಲ್ಲಿ ಮುಂದಲು ಎರಡು ಕಾಲು ಸಂಧ್ಯಾಗ ಒಂದು ಮಲಿ ಐತೆ ನೋಡಲಿ.
ಒಂದ ಮುಲಿ ಐತಲ್ಲ ಅಪ್ಪ. ಅಯ್ಯೋ ಬಾರಿ ಡಿಫ್ರೆಂಟ್ ಐತ್ ಬಿಡಲ್ಲ ಇದು.
ಎರಡು ಮಲಿ ಎರಡು ಮಲಿ ಅದಾವ.
ಅಂದಂಗ ಸಣ್ಣ ಹಿಂಡದ ಬಿಡಿಸ್ಕೊಂಡ ಎಷ್ಟು ದಿವಸ ಆತ್ಲಿ ಅದು?
ಏ ಒಂದ ಮೂರ್ನಾಲ್ಕು ದಿನ ಆತ್ ನೋಡಲಿ ಈಗ.
ಹೌದು ಚೆನ್ನಿ ಬಾಯ್, ಎಷ್ಟು ಎಷ್ಟು ಲೀಟ್ರ್ ಹಿಂಡ್ತಿಲ್ಲ ನೀನು ಎಮ್ಮಿಲಿ?
ಲೇ ಏನಲೇ ಮತ್ತೆ ಎಮ್ಮೆ ಹಿಂಡದಳಲೇ ನೀನು ಏನು ಮಾರ್, ಮತ್ತೆ ತಿಳಿಸಿ ಹೇಳ ಕೇಳಂಗ ಒಂದ್ ಸ್ವಲ್ಪ
ನಾನು ಅದನ್ನ ಹೇಳಾಕತ್ತೇನೆ ಆಕಿಗೆ.
ದೋಸ್ತ?
ಚಂದಗ.
ಹಾ
ನಾವು ಹಿಂಗಿಂದ ಬರ್ತೀವ, ಹಿಂಗಿಂದನ ಬರ್ತಾನ.
ಹೆಂಗಾರ ಬರ್ ಹೊಡಿತೈತಿ ಹೇಳ್ರಿ.
ಹಾಲಿಂದ
ಅದ ಎಮ್ಮಿ ಎಷ್ಟು ಲೀಟ್ರ್ ಹಿಡ್ದೈತಿ ಅಂತ ಕೇಳಿ.
ಹಾ ಹಿಂಗ ನೋಡ್ರಿ, ಮುಂಜಾನೆ ಹತ್ತು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಬರಬ್ಬರಿ ಹತ್ತು ಹನ್ನೆರಡು ಲೀಟ್ರ್ ಹಿಂಡತ್ ನೋಡ್ರಿ.
ಹಾ ಹಂಗ ವಾರ್ಯವ.
ವಾರವ್ವ!
ಒಮ್ಮಕ್ಲೆ ಬಂದು ಕುಂತ ಬಿಡು, ಒಳಮಳೆ ಯಾಕ?
ಅಲ್ಲ, ಭಾಳ ಖುಷಿ ಆಯ್ತು. ಯಾಕೆ ಗೊತ್ತಾ? ನಿಮ್ದಕ್ಕೂ ಎಮ್ಮೆ ಬಹುತ್ ಹಚ್ಚಾಯಿ.
ಹಾ
ಲೇ
ಹ್ಮ್ ಸುಮ್ಕೂರ್ ಸಣ್ಣ.
ಏಯ್ ರುಕೋ,
ಹ್ಞೂ ಹೇಳು ಮಗನ.
ನಿಮ್ದಕ್ಕೂ ಎಮ್ಮೆ ಏನೈತಲೆ, ಎರಡ ಮಲ್ಯಾಗ ಒಂದು ಮಲ್ಯಾಗ ಆರು, ಒಂದು ಮಲ್ಯಾಗ ಆರು,
ಏನ? ಏ ತಡಿ ತಡಿ ತಡಿ, ಏ ನಿಂದ್ರ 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 ನಿಂದ್ರ, ಏಯ್ ನಿಂದ್ರ ನಿಂದ್ರ. ಏನೇನ
ಒಂದು ಮಲ್ಯಾಗ
ಏನಿಲ್ಲ ತಡಿ,
ಕೇಳಿ ಇನ್ನೊಂದ್ಸಲ ಹಾಕಬಾ.
ಮರ್ತ್ ನಮ್ಮ ಅಣ್ಣ ಮರತ.
ಊರು ಬರ್ತದೆ. ಅದ ಒಂದು ಮಲ್ಯಾಗ ಆರು, ಒಂದು ಮಲ್ಯಾಗ ಆರು, ಹನ್ನೆರಡು ಲೀಟ್ರ್. ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ನಾನು ಹದಿನಾಲ್ಕು ಮಲ್ಯಾಗ ಇಡೋದು ನೋಡಿದ್, ಎರಡೋ ಮಲ್ಯಾಗ ಹನ್ನೆರಡು ಲೀಟ್ರ್ ಹಾಲು ಇಡ್ತೈತಿ ಇದು. ಓ ಹೋಗ್ಲಿ ಬಿಡು. ನಿಮ್ಮ ಎಮ್ಮೆ good bounce, good bounce, very good bounce ನೋಡಿ. ನಿಮ್ದಕ್ಕೂ ಎಮ್ಮೆ ಬಹುತ್ ಹಚ್ಚಾಯಿಲೇ, ಬಹುತ್ ಹಚ್ಚಾಯಿ.
ಲೇ ಯಾ ಎಮ್ಮಿ? ಹಾಂ ಮಗನ, ಅಚ್ಚಾರ ಇರಲಿ ಬಚ್ಚಾರ ಇರಲಿ, ಮೊದಲ ಚಂದಾಗ ಚೆಕ್ ಮಾಡಿ ಔಷಧಿ ಕೊಡಲಿ ಅದಕ್ಕೆ.
ಏ ಏ ಏ ಏ ಮಾಡ್ತಾನ್ಲೇ ಮಾಡ್ತಾನೆ. ಚನ್ನಿ ಸಣ್ಣ ಅಲ್ಲಿ ಪಾಡ ಮುಗ್ದಾಣ ಬಿಗಿತ ಎಡ್ಕರ್ಲಿ ಅದನ್ನ ಎಲ್ಲ ಒಂದ್ ಇದ್ರಂತಲ್ಲಿ ಹಾಕ್ಯಾರ ಹಾಕಲಿ ಒದೆದ ಹಾಯದು ಕುಡಿಯಮ್ಮ.
ಹಾ ಹೇಳ.
ಎಮ್ಮೆ ಏನು ಕ್ವಾಣಲ್ಲಿ ಇದು?
ಇಲ್ಲ ಇಟ್ಟೋತನ ಬಾಳ ಮಾತಾಡಕತ್ತಿದ್ಯಲ್ಲ ಅದಕ್ಕ.
ಹಿಡ್ಕ ಹಿಡ್ಕ ಬಿಗಿತ ಹಿಡ್ಕರ್ರಿ.
ಹಾ
ಕಳ್ಸೋದು ಚೆಕ್ ಮಾಡೋದು ಅಷ್ಟೇ. ಈಗ ಟ್ರೀಟ್ಮೆಂಟ್ ಶುರು ಮಾಡಂತೀನಿ
ಇಲ್ಲ ಇಲ್ಲ, ನೀ ಸುರು ಹಚ್ಕೋ.
ಸಣ್ಣ ಚೆನ್ನೆ ಕರಿ ಹಾಕಿನಿ ಈ ಕಡೆ.
ಹಾಂ ಹೇಳಪ್ಪ. ಹಾಂ ಹೇಳು.
ನಾ ಈ ಆಟಕ್ಕಿಲ್ಲ ವಲ್ಲ.
ಈ ಮಣಕ ಕಟ್ಕೊಳ್ಳೋ ಲೆಕ್ಕಕ್ಕೆ ಬಸ್ರಾಗ ಲೆಕ್ಕಕ್ಕೆ ಬಂದೈತಿ. ಟ್ರೀಟ್ಮೆಂಟ್ ಕೊಡು ಅಂದ್ರೆ ಕೊಡ್ತಾನೆ, ಬ್ಯಾಡ ಅಂದ್ರೆ ಬಿಡ್ತಾನೆ.
ತಡಿ ತಡಿ ಹಂಗಾರೆ ತಡಿ, ಬಾಯ್ಲಿ ಈ ಕಡೆ ಬಾ ಚೆನ್ನಿ.
ಹಾ
ಮತ್ತು ಮುಂದಿನ ಬ್ಯಾಸಿಗೆ ಅಂದ್ರೆ ಹೈನು ಶುರು ಆಗೇ ಬಿಡ್ತೈತಿ.
ಹಾ
ಬ್ಯಾಸಿಗ್ಯಾಗ ಮಜ್ಜಿಗೆ ಮೊಸರು ಉಂಡ್ರೆ ಹೊಟ್ಟಿ ತಂಪಿರ್ತೈತಿ.
ಹ್ಮ್
ಟ್ರೀಟ್ಮೆಂಟ್ ಕೊಡಿಸಿ ಬಿಡ್ತಾನೆ, ನೀವು ಒಂದು ಒಗದು ಹೋಗ್ಬಿಡು.
ಹಂಗಂದೆ ಮಾಮ.
ಹಂಗ ಮಾಡಂತ.
Okay ma'am.
Okay.
ಅಲ್ಲ ನನ್ನ ಎಮ್ಮಿ
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ.
ಅವ್ವ ಎಷ್ಟ್ ಚಂದದಿಯ.
ಬರ್ತೇನೆಂದರ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ.
ಗಿಚ್ ಗಿಲಿಗಿಲಿ.
ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ಕೂದಲ. ನಾ ಬರತೇನೆಂದರ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ. ಕೆಂಪಾನ ಹುಣ್ಣಿಗೆ ಮೆಟ್ಟಿಗೆ ಬರುವಾಕಿ ಗುಂಪಿನಾಗ ಇಬ್ಬರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ. ಮನಸ್ಸ ಈ ತೋರಿ ಕೊಚ್ಚಿಕೊಂಡ ಬಡಿವಾರ ಮಾಡ್ತಾಳ ಬರ್ತೇರಿ ಗುಣದಾಗ ಅಪ್ಪಟ ಬಂಗಾರರಿ ಬಂಗಾರ ಬರಣ ಸಿಂಗಾರಕ್ಕೇನು ಕಡಿಮೆಲ್ಲ ನಂಗ ಬೆಳೆದಾಳರಿ. ಗತ್ತ ನೋಡಿದರೆ ಗತ್ತ ನೋಡಿದರೆ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಮೊದಲಿ. ನಿನ್ನ ಗತ್ತ ನೋಡಿದರೆ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಮೊದಲಿ.
ಕೆಂಪಾನ ಹೆಣ್ಣಿಗೆ ಮೆತ್ತಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರುವಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದ ನಾರ್ತವ ಕೂದಲ, ಏನು ಚಂದ ನಾರ್ತವ ಕೂದಲ. ಮಾರಿಯ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಗ್ತೈತಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗರ ಪಳ ಪಳ ಹೊಳಿತಾವ ಹೊಳ್ಳಿ. ಬಂದಾರ ಬೀಸ್ತೈತಿ ಸಿಹಿಗಾಳಿ, ಹತ್ತಿರ ಬಂದಂಗ ತಂಗಾಳಿ, ಇಟ್ಟಂಗ ಕಣ್ಣ ಕರಿಕಲರಿ ಮಾಡುವಂಗ ಕಿನಲ ನಾಗಾಳಿ. ಎಲ್ಲ ನೋಡುವರ ಎಲ್ಲ ನೋಡುವರ ಎಲ್ಲ ಕೊಡುವಂಗ ಅತತಿ ಬಂಗಾರಿ ಹಿಂಗ ಮಾಡಲಿ. ನಿನ್ನ ಎಲ್ಲ ನೋಡುವರ ಎಲ್ಲ ಕೊಡುವಂಗ ಅತತಿ ಬಂಗಾರಿ ಹಿಂಗ ಮಾಡಲಿ. ಕೆಂಪಾನ ಹೆಣ್ಣಿಗೆ ಮೆತ್ತಿಗೆ ಬರುವಾಕಿ, ಗುಂಪಿನಾಗ ಇದ್ದರೆ ನನ್ನ ಕೈ ಮಾಡಿ ಕರುವಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರ್ತವ ಕೂದಲ, ಏನು ಚಂದ ನಾರ್ತವ ಕೂದಲ.
ಎಮ್ಮಿನ ಬಿಡಲ್ಲ ಅಂತಾನಲ್ಲೋ ಮರ ಇವ.
ಏ ಎಮ್ಮೆ ಸವನ ಕಡ್ಡಿ ಹಾಕ್ರಿ, ಅದು ಎಲ್ಲಿ ಹೋಗ್ರಿ ಎಲ್ಲಿ ಹೋಗೈತಿ ಹಿಡ್ಕೊಂಬರ್ರಿ. ಅದನ್ನ
ಏಟ ಬರ್ಗಟ್ಟಿಯೋ
ಯಾಕೆ ಕುಂದ್ರದ ಓಡಿ ಹೋತಲ್ಲ ಎಮ್ಮೆ ಅದು.
ಟ್ರೀಟ್ಮೆಂಟ್ ಕೂಡ ಐತೆ ಅದು. ಉರುಪಾಕಿ ಯಾವ್ದೋ ಕ್ವಾಣ ಕೊಟ್ಟಾಗ ಓದ್ಗೀತನ ಅದು, ಯಾವ್ದೋ ಕ್ವಾಣ ಕೊಟ್ಟಾಗ ಓದ್ಗೀತ ಹಿಡ್ಕೊಂಬರ್ರಿ ಅದನ್ನ ಎಮ್ಮಿನ.
ವಿಜಯಕ್ಕ ವಿಜಯಕ್ಕ ಏ ವಿಜಯಕ್ಕ, ಎಮ್ಮಿನ ಬಿಡ್ಲಿಲ್ಲವ ನಂದು.
ಹಾ ಹಾ ಎದುರಿಗೆಗೆ ಓಡೋಗೈತೆ ಅದು ಮೇಯಾಕ.
ಏಟ ಬರ್ಗೆಟ್ಟ ನೀವ.
ಅದು ಅಂಬಡಿದ್ದೆ ಅಮ್ಮವನ್ ಕ್ವಾಣ ಹುಡ್ಕಾಕ್ ಹೋಗೈತೆ ಅದು.
ಬಂತ ಬಂತ.
ಬಂತ ಏನ್ ಕೇಳ್ಸಿಲ್ಲ
ಹಾ ಸಾಹೇಬ್ರೆ, ಶುರು ಹಚ್ಕರಿ ನೀವು ಟ್ರೀಟ್ಮೆಂಟ್.
ಏಯ್ ಸುರು ಹಚ್ಕೋ ಅಂತ ಇಟ್ಟೋತನ ಏನು ಮಾಡಿದವ?
ಇಪ್ಪತ್ತೈತ್ರಿ ಟ್ರೀಟ್ಮೆಂಟ್, ನಿಜವಾದ ಟ್ರೀಟ್ಮೆಂಟ್ ಇಪ್ಪತ್ತೈತಿ. ನೀವು ನಡ್ರಿ ಹತ್ತೇನೆ.
ನಾವು ಬರ್ತೀವಿ ನೋಡು, ಟಾಟಾ.
ಹಾ ಟಾಟಾ ಬಾಯ್.
ಏ ಏನಾರ
ಕಟ್ಟ ಹಿಡ್ಕರಿ. ಏ ಇಬ್ರು ಕರ್ಕೊಂಬ ಎಲ್ಲದ್ರಿ
ಅಲ್ಲ ಅಲ್ಲ ಮಗನ ಭಾರಿ ಕೊಟ್ಟು ಬಿಡಲ್ಲ ಟ್ರೀಟ್ಮೆಂಟ್.
ಏ ಏನ್ ಎಮ್ ಎಲ್ ಇದು?
ಎಮ್ಮಿಗ್ದಿ ಹೇಳಕ್ಕ ಬರೋದಿಲ್ಲ ಅದಕ್ಕೆ.
ಏ ದುಬಾಯ್ ತಗರಿ ಅದ್ರದ, ದುಬಾಯ್ ತಗೊಡ್, ದುಬಾಯ್.
ಹಾ ಹಾ ಹೊಡಿ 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 ದುಬ್ಬ.
ಹಾ ಸಣ್ಣ ಟ್ರೀಟ್ಮೆಂಟ್ ಅಂತ ಬರಬರಿ ಕೊಟ್ಟನಿ.
ಹಾ ಹೇಳ,
ಇನ್ನು ಒಂಬತ್ತು ಹಿಡ್ಕರಿ, ಇದು ನನ್ನ ಕೇಳ್ತೈತಲ್ಲ ಬರೀ ಬಾಬಾ ಅಂತೈತಿ, ಏ ಬಾಬಾ ಅಂತೈತಿ ಹಿಡ್ಕಾದ್ರ.
ಕೊಟ್ಟಿ ಟ್ರೀಟ್ಮೆಂಟ್ ಕೊಟ್ಟಿಯಲ್ಲ. ಬೇಡ ಬೇಡ ಬೇಡ, ಸಾಕು, ಒಂದೇ ಸಾರಿ ಸಾಕು ಅದಕ್ಕೆ.
ಇನ್ನು ಒಂಬತ್ತು ತಿಂಗಳದಾಗ ಹೆಣಗರ ಆಗ್ತೈತಿ. ಹೊಡ್ಕೊಂಡು ಹೋಗಿದ್ದು ಹೊಡ್ಕೊಂಡು.
ಸರಿತಾ ಸರಿ. ಅದೇನಾರ ನಿನ್ನ ಬಾಯಾರ್ಕಿಂತ ಹೆಣಗರ ಆತಂದ್ರೆ ಮಾಂಸ ಬೀಳಕ್ಕಿಂತ ಮುಂಚಿನ ಗೀಬ್ನಲ್ಲಿ ನಿನಗ ತಂದು ಕೊಡ್ದೆ ನೋಡಲೆ.
ಮಸ್ತಾರ ನೀವೊಂದು ಹಾಕಂಗಿದ್ರ ಹಾಕಿರ್ಬೇಕು. ಮತ್ತೆ ಯಾರು ಎಮ್ಮಿ ಗಿಮ್ಮಿ ಇದ್ರ ತಗೊಂಬರ್ರಿ. ಈಗ ಹೆಂಗೆ ಟ್ರೀಟ್ಮೆಂಟ್ ಕೊಟ್ಟು ನೋಡು, ಹಂಗ ಕೊಡ್ತೇವೆ ನಾವು. ತಗೊಂಬರ್ರಿ, ಬರ್ತಾನೆ ಬರ್ತಾನೆ ಮತ್ತೆ ಹೊಳ್ಳಿ ಬರ್ತಾನೆ.